ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮನ್ನೆಲ್ಲ ಚೆನ್ನಾಗಿಟ್ಟಿರಲಿ ಅಂತ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ, ಓಕೆನಾ? ಇವತ್ತು ನಾನು ಎಲ್ಲಿ ಬಂದಿದ್ದೀನಿ? ಎಚ್ ಎಸ್ ಆರ್ ಲೇಔಟ್ನಲ್ಲಿರೋ ಮುತ್ತಳ್ಳಿ ಹೋಟೆಲ್ ಹತ್ರ ಇದ್ದೀನಿ. ಇಲ್ಲಿ ಪ್ರತಿ ಹಬ್ಬಗಳಿಗೂ ತುಂಬ ವಿಶೇಷತೆ ಇರುತ್ತೆ. ಇವ್ರ ಹೋಟೆಲಲ್ಲಿ ಮುತ್ತಳ್ಳಿ ಅಂತ ಹೋಟೆಲ್ ಹೆಸರು ಇರೋದು ಎಚ್ ಎಸ್ ಆರ್ ಲೇಔಟಲ್ಲಿದೆ. ಇದು ಎಮ್ ಟಿ ಆರ್ ಹೋಟೆಲ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಇದೆ. ಇವರು ಪ್ರತಿಯೊಂದು ಹಬ್ಬಕ್ಕೂ ತುಂಬ ಚೆನ್ನಾಗಿ ಮನೆ ಊಟದ ಥರ ತುಂಬ ಚೆನ್ನಾಗಿ ಅರೇಂಜ್ ಮಾಡ್ತಾರೆ. ಎಲ್ಲ ವಿಧವಾದ ಅಡುಗೆನೂ ಮಾಡ್ತಾರೆ. ಈಗ ನಾನು ಹೋಟೆಲ್ ಒಳಗಡೆ ಬಂದಿದ್ದೀನಿ. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ, ಇವರು ಯಾವುದೇ ಅಡುಗೆಗೂ ಟೇಸ್ಟ್ ಪೌಡ್ರ್ ಆ್ಯಡ್ ಮಾಡಲ್ಲ. ಪ್ರತಿಯೊಂದು ಇವರೇ ಪ್ರಿಪೇರ್ ಮಾಡಿ ಹಾಕುವಂಥದ್ದು. ರುಚಿಗಾಗಿ ಏನೇನೋ ಎಕ್ಸ್ಟ್ರಾ ಕೆಮಿಕಲೆಲ್ಲ ಯೂಸ್ ಮಾಡಲ್ಲ ಇವರು. ಹೋಟೆಲು ಅಷ್ಟೇ ನೋಡಿ, ತುಂಬ ಚೆನ್ನಾಗಿ ಸಿಂಗಾರ ಮಾಡಿದ್ದಾರೆ ಅಲ್ವಾ? ನೋಡ್ತಾ ಇದ್ದರೆ ಕಣ್ಣೇ ತೆಗಿಯೋಕ್ಕಾಗ್ತಿಲ್ಲ. ಇಲ್ಲಿ ನೋಡಿ ಅಣ್ಣವ್ರ ಫೋಟೋ, ರಾಜ್ಕುಮಾರ್, ರಾಜ್ಕುಮಾರ್ ಅಪ್ಪಾಜಿ thank you. ನಿಮ್ಮ ಆಶೀರ್ವಾದ ಇಲ್ಲಿ ಊಟ ಮಾಡೋರೆಲ್ಲರ ಮೇಲೂ ಇರಲಿ. ಇಲ್ಲಿ ರಾಜ್ಕುಮಾರ್ ಅಣ್ಣವ್ರದ್ದು ಮಾತ್ರ ಅಲ್ಲ, ಅಂಬರೀಷ್ ಅವ್ರದ್ದು, ಶಂಕರ್ ನಾಗ್ ಅವ್ರದ್ದು, ವಿಷ್ಣುಜಿ ವಿಷ್ಣುದಾದ ಅವ್ರದ್ದು ಎಲ್ಲರ ಫೋಟೋನೂ ಇದೆ. ಇಲ್ಲಿ ನೋಡಿ ಕೊನೇಲಿ ಊಟ ಮಾಡಿ ಆದಮೇಲೆ ಇಲ್ಲಿ ಬೀಡಾನು ಕೊಡ್ತಾರೆ. ನಾನಿನ್ನೂ ಊಟಕ್ಕೆ ಗೊತ್ತಿಲ್ಲ, ಮುಂಚೆನೇ ಹೇಳ್ತಾ ಇದ್ದೀನಿ. ಇದು ನೋಡಿ ಹಳ್ಳಿ ಸ್ಟೈಲಲ್ಲಿ ಎಷ್ಟು ಚೆನ್ನಾಗಿ ಇದನ್ನು ರಚನೆ ಮಾಡಿದ್ದಾರೆ. ಇದು ಹೋಟೆಲ್ ಓನರ್ ಇದ್ದಾರಲ್ಲ, ಅವ್ರ ತಂದೆ ತಾಯಿ ಅಂತೆ. ಏನಂತಾರೆ, ಕ್ಯಾಂಡಲ್ ಬರುತ್ತಲ್ಲ, ಅದರಲ್ಲಿ ಮಾಡಿಸಿದ್ದಾರೆ ಅವರು. ಇದು ಕೆಳಗಡೆ ವ್ಯೂ ಇದು ಹೋಟೆಲ್ದು. ಅಲ್ಲೊಂದು ಬಾವಿ ಇದೆ ನೋಡಿ. ಪ್ರತಿಯೊಂದು ಇದಕ್ಕೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾನು ಹೇಳೋವಾಗ ಏನು ಮಿಸ್ಟೇಕ್ ಮಾಡ್ತಾಯಿದ್ದೀನೋ ಗೊತ್ತಿಲ್ಲ, ದೊಡ್ಡ ಮನಸ್ಸು ಮಾಡಿ ಕ್ಷಮಿಸ್ಬಿಡಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ. ಬಾಳೆ ಕಂಬ, ಹೂವು ಯಾವುದೂ ಆರ್ಟಿಫಿಷಿಯಲ್ ಅಲ್ಲ, ಎಲ್ಲ ಒರಿಜಿನಲ್ಲೇ. ಈ ಪೇಂಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಆನೆ, ಆನೆ ಮೇಲೆ ಮಹಾರಾಜರು ಹೋಗ್ತಾ ಇರೋವಂಥ ಒಂದು ಸ ಇದು ದೃಶ್ಯ ಇದು. ಇದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆನೆ ಅಂಬಾರಿ. ಬರೀ ಸಿಂಗಾರ ಮಾತ್ರ ಅಲ್ಲ, ಊಟನೂ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ತಡ ಯಾಕೆ, ಏನು ಅಡುಗೆ ಮಾಡಿದ್ದಾರೆ ಏನು ಅಂತ ತಿಳ್ಕೊಳ್ಳೋಣ. ನೀವು ನಿಯರೆಸ್ಟ್ ಮುತ್ತಳ್ಳಿಗೆ ನಿಯರೆಸ್ಟ್ ಎಲ್ಲಾದರೂ ಇದ್ದರೆ ನೀವು ಸಹ ಬಂದು ಈ ಪ್ರಯೋಜನನ ಪಡ್ಕೋಬೇಕು. ಊಟಕ್ಕೆ ನೋಡಿ ಪಲ್ಯ ಕೊಟ್ಟಿದ್ದಾರೆ, ಕೋಸಂಬರಿ ಕೊಟ್ಟಿದ್ದಾರೆ, ಕಜ್ಜಾಯ, ಇದು ನುಗ್ಗೆಕಾಯಿ ಸೂಪ್ ಅಂತೆ ಕಪ್ಪಲ್ಲಿ, ಪಾಯಸ, ಒಬ್ಬಟ್ಟು, ಕಜ್ಜಾಯದ ಜೊತೆ ಒಂದು ಎಕ್ಸ್ಟ್ರಾ ಸ್ವೀಟು ಕೊಟ್ಟಿದ್ದಾರೆ ನೋಡಿ, ಅದೇನು ವೈಟ್ ಕಲರ್ ಇದೆ ಅದು, ಸ್ವೀಟ್ ಹೆಸರು ಗೊತ್ತಿಲ್ಲ, ಕೇಳ್ಕೊಂಡು ಆಮೇಲೆ. ಒಂದು ಅಕ್ಕಿ ರೊಟ್ಟಿ ಕೊಟ್ಟಿದ್ದಾರೆ, ಹಪ್ಪಳ ಕೊಟ್ಟಿದ್ದಾರೆ. ಇನ್ಯಾಕೆ ತಡ, ಟೇಸ್ಟ್ ಮಾಡಲಾ? ನೀವು ಒಪ್ಪಿಗೆ ಕೊಟ್ಟರೆ ಖಂಡಿತ ಮಾಡ್ತೀನಿ. ಓ, ನಿಮ್ಮ ನಿಮ್ಮ ಕಡೆಯಿಂದ ಎಸ್ ಅಂತ ಆಯಿತು ನೋಡಿ, ತಿಂತಾಯಿದ್ದೀನಿ. ಅಬ್ಬಾ, ತುಂಬ ಟೇಸ್ಟಿಯಾಗಿ ಮಾಡಿದ್ದಾರೆ ಒಬ್ಬಟ್ಟು. ನಾನು ಸುಮಾರು ಎರಡು ಮೂರು ಸರಿ ಹೋಟೆಲ್ ಹಬ್ಬದ ಟೈಮಲ್ಲಿ ಬಂದಿದ್ದೀನಿ. ಇದು ಚಿತ್ರಾನ್ನ ಕೊಡ್ತಾಯಿದ್ದಾರೆ ನೋಡಿ. ಅವರೇ ಇಸ್ಕಿದ್ದು ಅವರೆಕಾಳಿಂದು ಚಿತ್ರಾನ್ನ ಅದು. ಇದು ಕಾಲಿಫ್ಲವರಿಂದ ಹೂಕೋಸಿಂದ ಮಾಡಿರುವಂಥ ಒಂದು ಡಿಶ್ ಇದು. ಇದು ತುಂಬ ಚೆನ್ನಾಗಿದೆ. ಇದು ಸಾರಿ, ಇದೇನು ತೆಗಿತಾ ಇದ್ದೀನಿ ಅಂತ ನೋ ಅಂದ್ಕೋಬೇಡಿ. ಲವಂಗದ್ದು ಎಲೆ ಬರುತ್ತಲ್ಲ, ಪಲಾವ್ ರೆಡಿ ಮಾಡಿ ಮತ್ತೆ ಈ ಲವಂಗದ ಎಲೆಯಿಂದ ಪೌಚ್ ಥರ ಮಾಡಿ ಅದರಲ್ಲಿ ಈ ರೈಸ್ ಎಲ್ಲ ಫಿಲ್ ಮಾಡಿ ಮತ್ತೆ ಹಬೆಯಿಂದ ಮಾಡ್ತಾರೆ. ಎಷ್ಟು ಘಮ ಇದೆ ಗೊತ್ತಾ, ಹೇಳೋಕ್ಕಾಗ್ತಾಯಿಲ್ಲ ಹೆಂಗೆ ಅಂತ. ಅದು ತಿಂದ್ರೇ ಅದು ಗೊತ್ತಾಗೋದು. ಸಖತ್ ಟೇಸ್ಟಿಯಾಗಿದೆ. ಟೇಸ್ಟ್ ಮಾಡ್ತೀನಿ ನೋಡಿ. ಅದಕ್ಕೆ ಮೊಸರು ಬಜ್ಜಿ ಕೊಟ್ಟಿದ್ದಾರೆ. ಅನ್ನನೂ ಅಷ್ಟೇ ಮುದ್ದೆ ಆಗಿಲ್ಲ, ಉದುರು ಉದುರಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮನ್ನೆಲ್ಲ ಮಿಸ್ ಮಾಡ್ತಾ ಇದ್ದೀನಲ್ಲ, ನಿಮಗೆಲ್ಲ ಒಂದು ಸರಿ ಇಲ್ಲಿ ಕರ್ಕೊಂಡು ಬರಬೇಕು ಅಂತ ಆಸೆ ನನಗೆ. ನೋಡಿ ಕಾಲಿಫ್ಲವರ್ದದು ಎಲ್ಲ ಮುಗಿಸಿ ಫೈನಲಿಗೆ ವೈಟ್ ರೈಸಿಗೆ ಬಂದಿದ್ದೀನಿ. ವೈಟ್ ರೈಸು, ಸಾಂಬಾರು, ಸೌತೆಕಾಯಿಂದ ಸಾಂಬಾರು ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಮತ್ತು ನೋಡಿ ಐಸ್ ಕ್ರೀಮು ಕೊಟ್ಟರು. ನನಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ ನೋಡಿ. ಐಸ್ ಕ್ರೀಮ್ ಯಾರಿಗಿಷ್ಟ ಹೇಳಿ? ಅದರಲ್ಲೂ ನಾನು ಆ ಮೇಲೆ ಇರೋ ನಟ್ಸೇ ಆಯ್ದು ಆಯ್ದು ಫಸ್ಟ್ ತಿಂದ್ಬಿಡೋದು ತುಂಬ ಇಷ್ಟ ನನಗೆ. ತಿಂದಿದ್ದೀನಿ, ಎಕ್ಸ್ಟ್ರಾ ಆಗಿರೋ ಎಕ್ಸ್ಟ್ರಾ ಸ್ವಲ್ಪ ಕಜ್ಜಾಯನೂ ಮನೆಗೂ ತೊಗೊಂಡಿದ್ದೀನಿ, ಪ್ಯಾಕ್ ಮಾಡ್ಕೊಂಡಿದ್ದೀನಿ ನೋಡಿ, ಪೇಪರ್ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಐಸ್ ಕ್ರೀಮು ತುಂಬ ಇಷ್ಟ, ತಿಂತಾಯಿದ್ದೀನಿ. ನನ್ನ ಕೇಳ್ಕೊಳ್ಳೋದಿಷ್ಟೇ, ನೀವು ಎಲ್ಲ ಒಂದು ಸರಿ ಬಂದು ಮುತ್ತಳ್ಳಿ ಹೋಟೆಲಲ್ಲಿ ಊಟ ಮಾಡಿ. ಹಬ್ಬಗಳಲ್ಲಿ ತುಂಬ ವಿಶೇಷ, ಮಾಮೂಲಿ ದಿವಸನೂ ತುಂಬ ಚೆನ್ನಾಗಿರುತ್ತೆ, ಬಟ್ ಹಬ್ಬದಲ್ಲಿ ತುಂಬ ವಿಶೇಷತೆ. ಇನ್ನೊಂದು ಫ್ಯಾಮಿಲಿ ಹೋಟೆಲ್, ಎಲ್ಲ ಫ್ಯಾಮಿಲಿ ಬರ್ತಾರೆ ಜಾಸ್ತಿ ನೋಡಿ.